ನಮಸ್ಕಾರ ಕರ್ನಾಟಕ ನೆನ್ನೆಲ್ಲ ಮನೆ ಐ ತಿಂಕ್ ಇಫ್ ಆಮ್ ನಾಟ್ ರಾಂಗ್ ನೈನ್ಟೀನ್ ಒಂದು ಎಫ್ಐ ಆರ್ ರಿಜಿಸ್ಟರ್ ಆಗುತ್ತೆ ಟ್ವೆಂಟಿ ಫಸ್ಟ್ ನನಗೊಂದು ನೋಟಿಸ್ ಕೊಡ್ತಾರೆ ಕೊಡಗಿಲಿ ಪೊಲೀಸರು ಅಂಡ್ ಐ ತಿಂಕ್ ಸೆಕ್ಷನ್ ಟೂ ನೈಂಟಿ ನೈನ್ ಮತ್ತೆ ಬೋತ್ ಆರ್ ಲೆಸ್ ದಾನ್ ಸೆವೆನ್ ಇಯರ್ಸ್ ಏಳು ವರ್ಷಕ್ಕಿಂತ ಕಡಿಮೆ ಇರುವಂತ ಅಫೆನ್ಸ್ ಅದು ಇಸ್ ಯಾರಿಗೋ ಇಂಟರ್ನೆಟ್ಟಲ್ಲಿ ಏನೋ ಮಾ ಏನೋ ಮಾತಾಡದೆ ಅಂತ ನೀ ನೀ ಐಸ ನೀ ಸೀದಾ ಸೀದಾ ಉದ್ರು ಉದ್ರು ಜನ ಉದ್ರು ನೀಟಾಗಿ ಹೇಳು ಹಾಂ ಆ ಬಾಡೋ ಹೋ ಆ ಆ ಕೇಸಲ್ಲಿ ಓಕೆ ನಮಗೆ ನೋಟಿಸ್ ಕೊಡಬೇಕು ಅಂಡರ್ ಸೆಕ್ಷನ್ ತರ್ಟಿ ಫೈವ್ ಯಾಕಂದರೆ ನನಗೆ ನನಗೆ ನನ್ನ ಮೇಲೆ ಮಾಡಿದಂಥ ಎಫ್ ಆರ್ ರಲ್ಲಿ ಸೆವೆನ್ ಇಯರ್ಸ್ಗಿಂತ ಲೆಸ್ಸು ಏನೋ ಪನಿಷ್ಮೆಂಟ್ ಇರೋದ್ರಿಂದ ನನಗೆ ನೋಟಿಸ್ ಕೊಡಬೇಕಾಗಿತ್ತು ನೋಟಿಸ್ ಕೊಟ್ಟರು ನಾನು ನನಗೆ ನಾನು ಸ್ವಲ್ಪ ನಾನು ಯಾವುದೋ ಬೇರೆ ಒತ್ತಡದಲ್ಲಿ ಬೇರೆ ಕೆಲಸದಲ್ಲಿ ಇದ್ದಾಗ ನಾನು ರಿಪ್ಲೈ ಕಟ್ಟು ಕಳಿಸಿದ್ರೆ ಕೊಡಗೇಳಿ ಪೊಲೀಸರು ತಗೊಂಡಿಲ್ಲ ಬದಲಾಗಿ ಸರ್ಚ್ ವಾರಂಟ್ ತಗೊಂಡ್ಬಂದು ಮನೆ ಹತ್ರ ಬಾಗಿಲನ್ನೆಲ್ಲ ಒಡೆದಾಕಿ ಮೇಲೆ ರೂಮ್ ಎಲ್ಲ ಹೊಡೆದಾಕಿ ಆ ನಾಯಿಗಳಿಗೆ ಏನೇನೋ ಮಾಡಿ ಎಲ್ಲ ತುಂಬಾ ದೊಡ್ಡ ಮಿಸ್ ಮಾಡಿ ಮಾಡಿಟ್ಟಿದ್ದಾರೆ ಅಲ್ಲ ಆರ್ಟಿಕಲ್ ಹತ್ತೊಂಬತ್ತು ಪ್ರಕಾರ ನಾವೆಲ್ಲ ಧ್ವನಿ ಮಾಡೋ ತಪ್ಪೇನಾ ನಾವು ನಮಗೋಸ್ಕರ ಏನಾದರೂ ಧ್ವನಿ ಮಾಡ್ತಾ ಇದ್ದೀವ ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಇವತ್ತು ಮೀನ್ ಮೀನ್ ಇವತ್ತು ನ್ಯಾಯಾಲಯ ಮಾನ್ಯ ನ್ಯಾಯಾಲಯ ನಮಗೆ ನಮ್ಮ ವಕೀಲರು ಐ ಶುಡ್ ಥ್ಯಾಂಕ್ ಮೈ ಆಲ್ ಮೈ ಟೀಮ್ ಆಫ್ ಅಡ್ವೊಕೇಟ್ಸ್ ಯಾರ್ಯಾರು ನಿಂತ್ಕೊಂಡಿದ್ರಲ್ಲ ವೇದಮೂರ್ತಿ ನಮ್ಮ ಮರೀಶ್ ಬಾಬು ಅವರು ವೇದಮೂರ್ತಿ ಅವರು ಸುನೀಲ್ ಅವರು ಅವರು ಜೂನಿಯರ್ಗಳು ಕಡಿಮೆ ಆದ್ರೆ ಒಂದು ನಲವತ್ತೈದು ಜನ ಅಡ್ವೊಕೇಟ್ಸ್ ಪಾಪ ನನ್ನ ಪರವಾಗಿ ನಿಂತ್ಕೊಂಡು ಕೆಲಸವನ್ನು ಮಾಡಿ ಮಾನ್ಯ ನ್ಯಾಯಾಲಯಕ್ಕೆ ಈ ರೀತಿ ಅನ್ಯಾಯ ಮಾಡಿದ್ದಾರೆ ಅರೆಸ್ಟ್ ಮಾಡೋ ಪ್ರೊಸೀಜರ್ ನಾನು ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ ಈ ವಿಡಿಯೋ ಮಾಡ್ತಾ ಇರೋದು ನನಗೆ ಬೇಲ ಆಯ್ತು ಅನ್ನೋ ಖುಷಿನಲ್ಲ ನಾನು ನಿಮಗೆ ತಿಳಿಸಬೇಕಾಗಿದೆ ಯಾವುದೇ ವ್ಯಕ್ತಿಯ ಮೇಲೆ ಎಫ್ ಐ ಆರ್ ಆಯಿತು ಅಂತಂದ್ರೆ ಆ ಸೆಕ್ಷನ್ಗಳಲ್ಲಿ ಯಾವುದೋ ಸೆಕ್ಷನ್ ಲೆಸ್ ದೆನ್ ಸೆವೆನ್ ಇಯರ್ಸ್ ಇತ್ತು ಅಂತಂದ್ರೆ ಅವ್ರು ಯಾರೂ ಕೂಡ ನಿಮಗೆ ಅರೆಸ್ಟ್ ಮಾಡಲಿಕ್ಕೆ ಬರಲ್ಲ ಬಿಕಾಸ್ ದರ್ ಇಸ್ ಅ ಗೈಡ್ ಲೈನ್ಸ್ ಕಾಲ್ಡ್ ಅರ್ನೇಶ್ ಕುಮಾರ್ ವರ್ಸಸ್ ಯೂನಿಯನ್ ಆಫ್ ಇಂಡಿಯಾ ಅಂತ ಬಟ್ ಈ ನನಗೆ ಗೊತ್ತಿಲ್ಲ ಈ ಅರ್ಧಂಬರ್ಧ ಇರುವಂತ ಕೆಲವು ಸರ್ಕಾರದಲ್ಲಿರೋರು ಒತ್ತಡ ಹಾಕಿ ಅರ್ನೇಶ್ ಕುಮಾರ್ ವರ್ಸಸ್ ಯೂನಿಯನ್ ಆಫ್ ಇಂಡಿಯಾದಲ್ಲಿ ಅರೆಸ್ಟ್ ಮಾಡಬೇಡಿ ಅಂತ ಹೇಳಿದ್ರು ಸಹ ನನಗೆ ಮೊದಲೇ ನೋಟಿಸ್ ಕೊಟ್ಟು ಮಾರ್ನೇ ದಿವಸನೇ ಬಂದು ಸರ್ಚ್ ವಾರಂಟ್ ಎತ್ಕೊಂಡ್ಬಂದು ಬಾಗಲ್ನೆಲ್ಲ ಹೊಡೆದಾಗಿ ಇಷ್ಟೊಂದು ದೊಡ್ಡ ಮೆಸ್ ಮಾಡಿಸ್ತಾ ಇದೀರಾ ಕಾಂಗ್ರೆಸ್ ಸರ್ಕಾರ ನನಗೆ ಅರ್ಥ ಆಗ್ತಾ ಇಲ್ಲ ಏನ್ ಯಾಕೆ ಯಾಕಿದೆಯಲ್ಲ ಕಾನೂನು ಬಾಹಿರವಾಗಿ ಮಾಡ್ತಾ ಇದೀರಾ ಶುಡ್ ಬಿ ಫೈಲ್ ಅ ಕಂಟೆಂಪ್ಟ್ ಈ ಕೇಸಲ್ಲಿ ಕಂಟೆಂಪ್ಟ್ ಫೈಲ್ ಮಾಡೋಣ ಆಮೇಲೆ ಯಾರು ಎದ್ಕೊಂಡಿಲ್ಲ ಏನಕ್ಕೆ ಏನಕ್ಕೆ ನೀವೆಲ್ಲ ಕೇಸ್ ಹಾಕ್ಬಿಟ್ಟು ಎದುರಿಸ್ತೀನಿ ಏನ್ ನನ್ಗೆ ಅರ್ಥ ಆಗ್ತಾ ಇಲ್ಲ ನಾವು ಪ್ರಶ್ನೆ ಸಂವಿಧಾನಿಕ ಹಕ್ಕುಗಳಿಂದ ಪ್ರಶ್ನೆ ಮಾಡದೆ ದೊಡ್ಡ ತಪ್ಪಾಗ್ಬಿಟ್ಟಿದ್ಯಾ ಸಂವಿಧಾನ ಕೊಟ್ಟರು ಯಾವ ಪಾರ್ಟಿನೂ ಕೊಟ್ಟಿಲ್ಲ ಅದು ಕಾಂಗ್ರೆಸ್ ಕೊಟ್ಟಿಲ್ಲ ಬಿಜೆಪಿನು ಕೊಟ್ಟಿಲ್ಲ ಇವತ್ತು ಮಾನ್ಯ ನ್ಯಾಯಾಲಯ ಅದನ್ನ ಪರಿಷ್ಕರಿಸಿ ನನಗೆ ನೋಟಿಸ್ ಕೊಟ್ಟು ಬಂದು ಅರೆಸ್ಟ್ ನೋಟಿಸ್ ಕೊಟ್ಟು ಸಮಯನೇ ಕೊಡದೆ ನನ್ನನ್ನು ಬಂದು ವಾರಂಟ್ ಇಟ್ಕೊಂಬ ಅರೆಸ್ಟ್ ಮಾಡಿ ಮತ್ತೆ ಹರೀಶ್ ಕುಮಾರ್ ವರ್ಸಸ್ ಯೂನಿಯನ್ ಯೂನಿಯನ್ ಆಫ್ ಇಂಡಿಯಾ ಗೈಡ್ಲೈನ್ಸ್ ಯಾಕೆ ಫಾಲೋ ಮಾಡಲ್ಲ ನೀವು ಕರ್ನಾಟಕ ರಾಜ್ಯದಲ್ಲಿ ಪೊಲೀಸ್ ಅವರು ಗೈಡ್ಲೈನ್ಸ್ ಲೈನ್ಸ್ ನೀವು ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಫಾಲೋ ಮಾಡಲ್ಲ ಹೋಮ್ ಮಿನಿಸ್ಟರ್ ಅಥವಾ ಅವರ ಮೇಲೆ ಒತ್ತಡ ಹಾಕೋರು ಗೈಡ್ ಲೈನ್ಸ್ ಗಳನ್ನ ಫಾಲೋ ಮಾಡ್ತಿರ ಮತ್ತೆ ಸುಪ್ರೀಂ ಕೋರ್ಟ್ ಏನಕ್ಕೆ ಬೇಕಾಗಿದೆ ಇವನ್ ನನ್ನ ಕೇಸಲ್ಲೂ ಕೂಡ ಕಂಟೆಂಪ್ ನಿಮಗೆ ಸುಪ್ರೀಂ ಕೋರ್ಟ್ ಗೈಡ್ ಲೈನ್ಸ್ ಹೇಳಿದೆ ಏಳು ವರ್ಷದ ಕೆಲಡೆ ಅಫೆನ್ಸ್ ಗಳಿಗೆ ನೀವು ನೋಟಿಸ್ಗಳನ್ನು ಕೊಡಬೇಕು ಮತ್ತೆ ಆರೋಪ ಒತ್ತಿರೋಂತವರಿಗೆ ಸಮಯ ಕೊಡಬೇಕು ಏನೋ ಉತ್ತರ ಕೊಡ್ಲಿಕ್ಕೆ ಬಂದು ಹೇಳಿಕೆ ಕೊಡ್ಲಿಕ್ಕೆ ಅರೆ ಅರೆ ಅರೆಸ್ಟ್ ಇಸ್ ಓನ್ಲಿ ಇನ್ ದರೆಸ್ಟ್ ಅರೆಸ್ಟ್ ಇಸ್ ನಾಟ್ ಮ್ಯಾಂಡೇಟರಿ ಅಪ್ಲಿಕೇಶನ್ ಆಫ್ ಮೈಂಡ್ ಬೇಕಾಗುತ್ತೆ ಆದ್ರೂ ಕೂಡ ಕೊಡಗೇಳ್ಳಿ ಪೊಲೀಸರು ಮನೆಯ ಬಾಗಲ ತಾವ ಬಂದು ಹೊಡೆದಾಕಿ ಗೇಟ್ನೆಲ್ಲ ಆ ನಾಯಿಗಳಿಗೆಲ್ಲ ಹೆಚ್ಚು ಕಮ್ಮಿ ಮಾಡಿ ಜೊತೆನಲ್ಲಿ ಆರಂಭಿಸ್ ಮೀನ್ ಏನ್ ನನ್ಗೆ ನನ್ಗೆ ಅರ್ಥ ಆಗ್ತಾ ಇಲ್ಲ ಇಷ್ಟು ಕೆಲಸ ಮಾಡೋದ್ ಕೇಳಿದ್ರೆ ಸರ್ ಮೇಲಿಂದ ಒತ್ತಡ ಒತ್ತಡ ಅಂದ್ರೆ ಯಾರು ಸರ್ಕಾರನ ಒಬ್ಬ ಡೆಪ್ಯೂಟಿ ಸಿ ಎಂ ಅವರು ಯಾರ ವ್ಯಕ್ತಿನ ಯಾರು ಐ ತಿಂಕ್ ಒದ್ದು ಒಳಗಡೆ ಹಾಕಿ ಒದ್ದು ಒಳಗಡೆ ಹಾಕಿ ಅಂದ್ರೆ ಅಸಾಲ್ಟ್ ಮಾಡಿ ಅಂತ ಒಬ್ಬ ಡೆಪ್ಯೂಟಿ ಸಿ ಎಂ ಅವರು ಒದ್ದು ಒಳಗಡೆ ಹಾಕಿ ಅಂತಂದ್ರೆ ಏನ್ ಲೆಕ್ಕಾಚಾರ ಇದು ವಿ ಡೋಂಟ್ ಅಂಡರ್ಸ್ಟ್ಯಾಂಡ್ ಯಾವ ಸರ್ಕಾರದ ಕೆಳಗೆ ನಾವು ಜೀವನ ಮಾಡ್ತಾ ಇದೀವಿ ಆರ್ ವಿ ಲಿವಿಂಗ್ ಇನ್ ಡೆಮೋಕ್ರೆಸಿ ಲಾನ್ ಹೂ ಸ್ಪೀಕ್ ದಿಸ್ ಆಫ್ ಲ್ಯಾಂಗ್ವೇಜ್ ಹಾಕಿ ಅಂದ್ರೆ ಅಸಾಲ್ಟ್ ಮಾಡಿ ಅಂತ ಫೋರ್ಸ್ ಹಾಕಿ ಅಂತ ಅವ್ರ ಮೇಲೆ ಫಿಸಿಕಲ್ ಆಗಿ ಏನೋ ತೊಂದರೆ ಆಗಲಿ ಅಂತ ತೊಂದರೆ ಆಗಿ ಒಳಗಡೆ ಹಾಕಿ ಅಂತ ಒಬ್ರು ಹೇಳಬಹುದಾ ಈ ಮಾತನ್ನ ಆರ್ ವಿಲ್ ದಿಸ್ ಐ ರೆಸ್ಪೆಕ್ಟ್ ಪೊಲೀಸರು ಅರೆಸ್ಟ್ ಮಾಡಿದ್ರು ಪ್ರೊಡ್ಯೂಸ್ ಮಾಡಿದ್ರು ಇವತ್ತು ಮಾನ್ಯ ನ್ಯಾಯಾಲಯ ಪರಿಷ್ಕರಣೆ ಮಾಡ್ತು ನಮ್ಮ ವಕೀಲರ ವಾದವನ್ನ ಆಲಿಸ್ತು ತಪ್ಪುಗಳಾಗಿದೆ ಅಂತ ಗೊತ್ತಾಯ್ತು ಅರೆಸ್ಟ್ ಅಲ್ಲೂ ಕೂಡ ತಪ್ಪಾಗಿದೆ ಅಂತ ಗೊತ್ತಾಯ್ತು ಈ ರೀತಿ ಮಾಡೋದಿಂದ ನನಗೊತ್ತಿಲ್ಲ ಪಾಪ ಪೊಲೀಸ್ ಅವರ ಮೇಲೆ ನೀವು ಹಾಕುವಂತ ಒತ್ತಡ ನಾನು ಎಲ್ಲಾ ಪೊಲೀಸರು ಕೆಟ್ಟವರು ಅಂತ ಹೇಳಕ್ ಆ ಪೊಲೀಸ್ ಅವರ ಮೇಲೆ ನೀವು ಹಾಕುವಂತಹ ಒತ್ತಡ ಅವ್ರಗಳನ್ನ ಬಳಸ್ಕೊಂಡು ಸುಮ್ ಸುಮ್ನೆ ಅರನೇಶ್ ಕುಮಾರ್ ವರ್ಸಸ್ ಯೂನಿಯನ್ ಆಫ್ ಇಂಡಿಯಾ ಗೈಡ್ ಲೈನ್ಸ್ ಫಾಲೋ ಮಾಡಿದಿರಂತದ್ದು ಆಮೇಲೆ ಒದ್ದು ಒಳ ಹಾಕಿ ಅನ್ನೋ ಡೈಲಾಗ್ ಗಳು ನಾವ್ ಯಾರು ಗುಲಾಮರಲ್ಲ ಸರ್ ನಾವು ವೋಟ್ ಹಾಕರೆ ಕೇಂದ್ರ ಸರ್ಕಾರ ಆಗುತ್ತೆ ನಾವು ವೋಟ್ ಹಾಕಿದ್ರೆ ರಾಜ್ಯ ಸರ್ಕಾರ ಆಗುತ್ತೆ ಗಂಟೆ ಟ್ಯಾಕ್ಸ್ ಕಟ್ಟಿದ್ರೆ ಎರಡು ಸರ್ಕಾರ ನಡೀತದೆ ನಾವು ಯಾರು ಗುಲಾಂಬರಲ್ಲ ಪೊಲೀಸರು ನಾವು ಯಾರು ಭಯನೂ ಬೀಳ್ಬೇಕಾಗಲ್ಲ ನಿಮ್ ಎಫ್ ಐಆರ್ ಮಾಡಿದ್ರೆ ಸುಪ್ರೀಂ ಕೋರ್ಟ್ ಗೈಡ್ ಗಳನ್ನ ಫಾಲೋ ಮಾಡಿ ಅದನ್ನ ತಲೆಯಲ್ಲಿ ಬುದ್ಧಿಲಿ ಇಟ್ಕೋಬೇಕು ಪೊಲೀಸ್ ಆಫೀಸರ್ ಗಳು ಯಾರೋ ಹೇಳದ ಟ್ರಾನ್ಸ್ಫರ್ ಮಾಡ್ತಾನೆ ಸಸ್ಪೆಂಡ್ ಮಾಡ್ತಾನೆ ಅಂತ ನೀವುಗಳು ನಿಮ್ಮ ಐ ಥಿಂಕ್ ಈ ಸುಪ್ರೀಂ ಕೋರ್ಟ್ ವೈಲೇಷನ್ ಗಳನ್ನ ಮಾಡಿ ಕಂಟೆಂಪ್ಟ್ ಆಫ್ ಕೋರ್ಟ್ ಆದ್ರೆ ಏನ್ ಮಾಡ್ತೀರಾ ನೀವು ಇವಾಗ ಅನ್ಕೇಸಲ್ಲಿ ಅನೇಶ್ ಕುಮಾರ್ ವರ್ಸಸ್ ಯೂನಿಯನ್ ಆಫ್ ಇಂಡಿಯಾ ಫಾಲೋ ಮಾಡಿಲ್ಲ ಒಬ್ಬ ನೋಟಿಸ್ ಕೊಟ್ಟು ಬಂದು ಮನೇಜ ಬಂದು ನನ್ನನ್ನು ನೀವು ಅದು ಸರ್ಚ್ ಮಾಡೋಣ ಎತ್ಕೊಂಬಂದು ಎತ್ಕೊಂಡು ಕರ್ಕೊಂಡೋಗಿ ಪ್ರೊಡ್ಯೂಸ್ ಮಾಡ್ತೀರಾ ಮನೆನೇ ಇದು ಮನೆನೇ ಎಲ್ಲ ಇದೆಲ್ಲ ತಪ್ಪುಗಳನ್ನ ಪೊಲೀಸವ್ರ ತಪ್ಪುಗಳನ್ನ ನೋಡಿದೆ ಮಾಡಿಸಿದ್ದು ಪೊಲೀಸರು ಮಾಡಿರೋರು ಪೊಲೀಸರು ಇರ್ಬೋದು ಮಾ ಮಾಡ್ಸಿದ್ದು ಯಾರು ಸರ್ಕಾರದವ್ರ ಮೇಲೆ ಹೇಳ್ತಾರೆ ಏನು ನಡೀತಾ ಇದೆ ಇಲ್ಲಿ ಏನು ಎಲ್ಲರ ಬಾಯಿಗಳನ್ನ ಮುಚ್ಚಬೇಕು ಅಂತನಾ ಸಾಧ್ಯನಾ ಮೇಲೆ ಒಬ್ಬ ನೋಡ್ತಾ ಇದ್ದಾನೆ ಎಲ್ಲ ವಿ ಡೋಂಟ್ ಕೇರ್ ವಿ ಆರ್ ಎಸ್ ಸಿಟಿಜನ್ಸ್ ಆ್ಯಂಡ್ ವಿ ಓನ್ಲಿ ರೆಸ್ಪೆಕ್ಟ ಕಾನ್ಸ್ಟಿಟ್ಯೂಷನ್ ಸಂವಿಧಾನವನ್ನ ನಾವು ಗೌರವಿಸ್ತೀವಿ ಇವತ್ತು ಕಾಂಗ್ರೆಸ್ ಇದೆ ಓದಿಸಿದ ಬಿಜೆಪಿ ಇತ್ತು ಮುಂದೆ ಇನ್ನೊಂದೇನೋ ಬರಬಹುದು ಯಾವುದೇ ಸರ್ಕಾರ ಬರಬಹುದು ಆದರೆ ಶಾಶ್ವತವಾಗಿ ಉಳಿಯುವಂಥದ್ದು ದೇಶದ ಸಂವಿಧಾನ ದೇಶದ ನಾಗರಿಕನ ಮತ ನಾವು ಜನ ಹಾಕೋ ವೋಟರ್ಸ್ ವೋಟರ್ಗಳನ್ನ ಗಳನ್ನ ಈ ತರ ಗೋಳಿಕೊಂತಿರಲ್ಲ ನೀವು ಸುಮ್ ಸುಮ್ನೆ ಕೇಸುಗಳನ್ನು ಹಾಕಿ ಪೊಲೀಸವ್ರ ಮೇಲೆ ಒತ್ತಡ ಹಾಕಿ ಅವ್ರ ಕೈಲಿ ಅರೆಸ್ಟ್ ಮಾಡಿಸಿ ಪಾಪ ಅವರು ಅವರು ಕೆಟ್ಟವರಾಗಬೇಕು ನೀವೆಲ್ಲ ಸೇಫ್ ಆಗಿ ಕೂತ್ಕೊಂಡು ವಿಧಾನಸೌಧದಲ್ಲಿ ಆದೇಶಗಳನ್ನು ಮಾಡಿ ಅವ್ರ ಕೈಲಿ ಕೆಟ್ಟ ಕೆಲಸಗಳನ್ನು ಮಾಡಿ ಅದು ಸುಪ್ರೀಂ ಕೋರ್ಟಿನ ವಿರುದ್ಧವಾಗಿ ಗೈಡ್ಲೈನ್ಸ್ ನ ವಿರುದ್ಧವಾಗಿ ಕೆಲಸ ಮಾಡಿಸ್ತೀರಾ ಅಂತಂದ್ರೆ ಯಾವ ಮಟ್ಟಕ್ಕೆ ಪೊಲೀಸ್ ಇಲಾಖೆ ಅಂತ ನಿಲ್ಸಿದೀರಾ ವಾಟ್ ಆರ್ ಯು ಟ್ರೈ ಟು ಪ್ರೂವ್ ಓಕೆ ವಿ ವಿ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ವಿ ರೆಸ್ಪೆಕ್ಟ್ ವಿ ರೆಸ್ಪೆಕ್ಟ್ ನಾವು ನಾವು ನಿಮ್ಮ ಅರೆಸ್ಟ್ ನ ರೆಸ್ಪೆಕ್ಟ್ ಮಾಡಿದ ಕಾರಣ ಯಾಕೆ ಅಂತಂದ್ರೆ ತಪ್ಪಾಗಿದ್ರು ಪರವಾಗಿಲ್ಲ ನಾವು ನ್ಯಾಯಾಲಯದಲ್ಲಿ ನಮ್ಮ ವಕೀಲರು ಇದ್ದಾರೆ ಮಾತಾಡ್ಲಿಕ್ಕೆ ಅಂತ ನಮ್ಮ ವಕೀಲರು ಪ್ರಶ್ನೆ ಮಾಡಿದ್ರಿ ಇವತ್ತು ಅಂಡ್ ಡೆಫಿನೆಟ್ಲಿ ಅಂಡ್ ಕೋರ್ಟ್ ಏನೋ ಕೋರ್ಟ್ ಅಲೋಡ್ ಅವರ ಅಪ್ಲಿಕೇಶನ್ ಥ್ಯಾಂಕ್ ಸೊ ಲಾಟ್ ನಾನು ನ್ಯಾಯಾಲಯಕ್ಕೆ ವೆರಿ ವೆರಿ ಥ್ಯಾಂಕ್ಫುಲ್ ಓಕೆ ಬೈ ದ ಆರ್ಡರ್ಸ್ ಬಟ್ ನಮ್ಮ ನಮ್ಮಂತ ಓಡಾಟಗಾರಿಗೆ ಈ ತರ ಮಾಡಬೇಕಾದ್ರೆ ಸಾಮಾನ್ಯ ಜನರ ಗತಿ ಹಿಂಗೆ ಸುಲ್ ಸುಲ್ ಕೇಸ್ಗಳನ್ನು ಹಾಕಿ ಸಣ್ಣ ಸಣ್ಣ ಪುಟ್ಟ ಕೇಸಲ್ಲೂ ಕೂಡ ಅರೆಸ್ಟ್ ಮಾಡಿ ಜೈಲು ಕಳಿಸುವಂತ ಏನೋ ಅಲ್ಲಿರುವಂತಹ ರಾಜಕೀಯ ನಾಯಕರುಗಳು ಅಲ್ಲಿರುವಂತಹ ಭ್ರಷ್ಟ ಪೊಲೀಸರು ಈ ತರ ಆಗಿಬಿಟ್ರೆ ರಾಜ್ಯದ ವ್ಯವಸ್ಥೆ ಏನಾಗುತ್ತೆ ಏನಿವ್ ಸೊ ಲಾಟ್ ಕೊಡಿ ಹೇಳಿ ಎಫ್ ಐ ಆರ್ ಗೆ ಬೇಲ್ ತಗೊಂಡಿದ್ದೀವಿ ಐ ಮೀನ್ ವಿ ವಿ ವಿಲ್ ನಾಟ್ ಸ್ಟಾಪ್ ಫೈಟಿಂಗ್ ಓಕೆ ವಿ ವಿ ವಿಲ್ ಸ್ಟ್ಯಾಂಡ್ ಅಂಡ್ ದರ್ ಇಸ್ ನೋ ಸೆಕೆಂಡ್ ಥಾಟ್ ಅಬೌಟ್ ಇಟ್ ಓಕೆ ವಿ ದ ಅಲ್ಲ ವಿ ರೆಸ್ಪೆಕ್ಟ್ ದ ಕಾನ್ಸ್ಟಿಟ್ಯೂಷನ್ ಬಟ್ ಈ ರೀತಿ ಕಾನೂನನ್ನ ಪೊಲೀಸರನ್ನ ಬಳಸಿ ದುರ್ಬಳಕೆ ಮಾಡ್ಕೊಂಡು ಮಾಡಂತ ಉಚ್ಚಾಟ ನಿಮಗೆ ಎಷ್ಟರ ಮಟ್ಟಿಗೆ ಸರಿ ನೀವುಗಳು ಕೂಡ ತಿಹಾರ್ ಜೈಲ್ಗೆ ಹೋದಾಗ ಅಲ್ಲಿ ಹಚ್ಕೊಂಡು ಮಲ್ಕೊಂಡಿದ್ರೆ ನಾವೆಲ್ಲ ನೋಡಿಲ್ಲ ಅನ್ಕೊಂಡಿದ್ರೆ ನಾವು ನೋಡಿದಿವಿ ಓಕೆ ಇವತ್ತು ಪವರ್ ಇದೆ ಅಂತ ಇವತ್ತಿರುತ್ತೆ ನಾಳೆ ಹೊಟ್ಟೋಗುತ್ತೆ ನಾಳೆ ಮತ್ತೆ ಆಳುವಂತ ಪರಿಸ್ಥಿತಿ ಬರ್ತದೆ ಕಾಂಗ್ರೆಸ್ ಸರ್ಕಾರದ ಕರ್ಮ ಕಾಂಗ್ರೆಸ್ ಸರ್ಕಾರದಲ್ಲಿ ಇರುವಂತ ಯಾವ್ದೋ ಒಂದು ಸಣ್ಣ ಗುಂಪು ಮಾಡ್ತಾ ಇರುವಂತಹ ಕರ್ಮ ಇಡೀ ರಾಜ್ಯದ ಮೇಲೆ ಇಷ್ಟೊಂದು ಪ್ರಭಾವ ಬೀಳ್ತಾ ಇದೆ ಆ ಕರ್ಮದ ಫಲವಾಗಿ ನೆನ್ನೆ ದೊಡ್ಡಣ್ಣನ ಅಳಿಯ ಇಡೀ ಅರೆಸ್ಟ್ ಮಾಡಿದ್ದಾರೆ ಪಪ್ಪಿ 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 ಇಸ್ ಅರೆಸ್ಟೆಡ್ ಯಾಕೆ ಅರೆಸ್ಟ್ ಆದ ಕಾಂಗ್ರೆಸ್ ಅವರು ಚಿತ್ರದುರ್ಗದ ಎಂ ಎಲ್ ಎ ಅಲ್ವಾ ಇಡೀ ಅರೆಸ್ಟ್ ಮಾಡಿದ್ದಾರೆ ನನ್ನೆ ನೋಡಿ ನಿಮ್ಮ ಕರ್ದ ಕರ್ಮದ ಫಲ ಬೇರೆ ಬೇರೆ ಅವ್ರಿಗೆ ತೊಂದರೆ ಕೊಟ್ರೆ ನಿಮ್ಮ ಪಕ್ಷದಲ್ಲೇ ಇರುವಂತಹ ಪಪ್ಪಿನ ಇಡೀ ಅವರು ಅರೆಸ್ಟ್ ಮಾಡಿದ್ದಾರೆ ಅರ್ಥ ಮಾಡ್ಕೊಳ್ಳಿ ಮೇಲೆ ಕರ್ಮ ಅನ್ನೋದೆಲ್ಲ ನೋಡ್ತಾ ಇದೆ ಓಕೆ ನಾವು ನಾವು ಇವತ್ತು ವ್ಯವಸ್ಥೆನ ಗೌರವಿಸ್ತೇವೆ ಬಟ್ ತಪ್ಪಾದ್ರೆ ಪ್ರಶ್ನೆ ಮಾಡೇ ಮಾಡ್ತೀವಿ ಓಕೆ ನಮಗಳನ್ನ ಯಾರು ನೀವು ಕೇಸುಗಳನ್ನು ಸುಳ್ಳು ಕೇಸುಗಳನ್ನು ಹಾಕಿ ಎದುರಿಸುವಂತ ಅವಶ್ಯಕತೆ ಇಲ್ಲ ಅದಾದ್ರೂ ಕೂಡ ನಮ್ಮ ವಕೀಲರಿದ್ದಾರೆ ನ್ಯಾಯಾಲಯದ ಮೇಲೆ ಸಂಪೂರ್ಣವಾಗಿ ನಂಬಿಕೆ ಇದೆ ನಮಗೆ ಥ್ಯಾಂಕ್ಸ್ ಲಾಟ್ ಲವ್ ಯು ಆಲ್